ಎಣ್ಣೆ ಹಚ್ಕೊಂಡೇನ್ರಿ ಇದಕ್ಕೆ. ಫ್ರೆಂಡ್ಸ್ ನೋಡ್ರಿ, ಈಗ ಇದಿಷ್ಟನ್ನ ಹಾಕೇನ್ರಿ. ಇದ್ರ ಮೇಲೆ ಸ್ವಲ್ಪ ಏನ್ರಿದು ಬಾದಾಮಿ ಹಾಕೊಳ್ಳೋಣ್ರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ್ರಿ ಫ್ರೆಂಡ್ಸ್. ಇವತ್ತು ನೋಡ್ರಿ ಬ್ಲಾಗ್ ಏನು ಜಾಸ್ತಿ ಮಾಡಾಕತ್ತಿಲ್ರಿ ನಾನು, ಸ್ವಲ್ಪ ಮಾಡೇನ್ರಿ. ಯಾಕಂದ್ರೆ ವಿಡಿಯೋನ ಶುರು ಮಾಡೋದು ಅಷ್ಟೇ ಮಾಡೇನ್ರಿ. ಉಳ್ಕಿದನ್ನ ಇವತ್ತು ಸ್ವಲ್ಪ ಸ್ವೀಟ್ ರೆಸಿಪಿ ತೋರ್ಸೋಣ ಅಂತಂದು ಇವತ್ತಿನ ಬ್ಲಾಗಲ್ಲಿ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವೀಟ್ ರೆಸಿಪಿ ಏನಪ್ಪ ಅಂದ್ರೆ ಟೆಂಟಡ ನೋಡ್ರಿ friends, Gulab Jamun G R B gulab jamun ಮಾಡಾಕತ್ತೀನಿ ರೀ. ಸೊ ನೋಡನ್ರಿ, ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ ಮನ್ಯಾಗ. ಹೆಂಗಾಗುತ್ತಾ ಏನು, ನಾವು ತಿನ್ನಂಗಾಗುತ್ತಾ ಏನು ಮುಸ್ರಿ ಬಾನಿ ತಿನ್ನಂಗಾಗುತ್ತಾ ನೋಡನ್ರಿ. ಯಾಕಂದ್ರೆ ನಾವು ಅಂಗಡ್ಯಾಗಿಂದು ಒಂದಿನ ತಿಂದಿಲ್ರಿ. ಸೊ ಮನ್ಯಾಗೂ ಮಾಡಂಗೂ ಇಲ್ರಿ, ಯಾಕಂದ್ರೆ ಜಾಸ್ತಿ ಸ್ವೀಟ್ ಅಂತ ತಿನ್ನಂಗೂ ಇಲ್ರಿ. ನನ್ಗಂತೂ ಸ್ವೀಟ್ ಅಂದ್ರೆ ನಾಲ್ಕು ಮೈಲಿ ದೂರ ರೀ. ಅದಕ್ಕೆ ಫ್ರೆಂಡ್ಸ್ ಜಾಸ್ತಿ ಸ್ವೀಟ್ ಅಂತೂ ನಾನು ತಿನ್ನಂಗೆ ಇಲ್ರಿ. ಫಸ್ಟ್ ಆಫ್ ಆಲ್ ನಾನು ಚಾನ ಸರಿಯಾಗಿ ಕುಡಿಯಂಗಿಲ್ರಿ. ಅದ್ರ ಸಂಬಂಧ ಮತ್ತೆ ಎಲ್ಲಿ ಮಾಡ್ಕೊಳೋದು ಅಂತಂದು ಮಾಡ್ಕೊಂಡಿದ್ದೆ ಇಲ್ರಪ್ಪ. ಇದು ಆಫರ್ನಾಗ ತಂದಿದ್ರಿ ಮೊನ್ನೆ ರಂಜಾನ್ ಹಬ್ಬದಾಗ ನೂರು ರೂಪಾಯಿ ಎರಡು ಹಚ್ಚಿದ್ರಿ. ಅದ್ರ ಸಂಬಂಧ ಮತ್ತೆ ಎರಡು ತೊಗೊಂಡ್ ಬಂದಿದ್ವಿ ರೀ. ನೂರ ಎಪ್ಪತ್ತೈದು ಗ್ರಾಮ್ ಐತ್ರಿ ಇದು. ಸೊ ಇಲ್ಲಿ ಹಾಕ್ಯಾರ ನೋಡ್ರಿ. ಹ್ಞೂ ಎರಡು ತೊಗೊಂಡ್ರೆ ಆತ, ನನಗೆ ಒಂದು ಆಪಾಗ ಒಂದು ಬರ್ತೈತೆ ಅಂತಂದು ಎರಡು ತೊಗೊಂಡಿದ್ವಿ ರೀ. ಸೊ ಇವತ್ತು ಅದು ಇವತ್ತು ಟೈಮ್ ಕೂಡ ಬಂದೈತ್ರಿ ಮಾಡೋದು. ಇವತ್ತು ಮಾಡೋಣ್ರಿ ಫ್ರೆಂಡ್ಸ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇವತ್ತು ನಾನು ಊರಿಗೂ ಹೋಗೋದಿತ್ರಿ. ಸೊ ಕ್ಯಾನ್ಸಲ್ ಆಗೈತ್ರಿ ಫ್ರೆಂಡ್ಸ. ಯಾಕಂದ್ರೆ ಅಮ್ಮ ಕರ್ಕೊಂಡು ಬರಕ್ಕೆ ಹೋಗೋದಿತ್ರಿ. ಮತ್ತು ಅಪ್ಪ ಕಡೆ ಅಮ್ಮಾಗ ಬಿಟ್ಟು ಬಂದೇನಲ್ರಿ. ಮತ್ತು ಈಗ ಒಂದು ಸ್ವಲ್ಪ ಆರಾಮಾಗಿದಾರ್ರಿ. ಇನ್ನೊಂದು ಸ್ವಲ್ಪ ದವಾಖಾನಿಗೆ ತೋರ್ಸೋದೈತ್ರಿ. ಇನ್ನೊಂದು ಎರಡು ದಿನ ಬಿಟ್ಟು ಬಾ ಅಂತಂದು ಹೇಳ್ಯಾರ್ರಿ. ಮತ್ತು ಇಲ್ಲಿಂದ ಅಲ್ಲಿ ಮಠ ಏನು ಹೋಗೋದು ಅಂತಂದು ಅನ್ಕೊಂಡು ಮತ್ತು ಇನ್ನೊಂದು ಎರಡು ದಿನದಾಗ ಅಲ್ಲೇ ಇದ್ದು ಒಂದು ಸ್ವಲ್ಪ ತೋರಿಸ್ಕೊಂಡು ತೋರಿಸ್ಕೊಂತಾರ, ಆಮೇಲೆ ಹೋಗಿ ಕರ್ಕೊಂಡು ಬಂದ್ರ ಆತಂತಂದು ಸೋಮವಾರ ಮಂಗಳವಾರ ಹೋಗಿ ಒಂದು ಸ್ವಲ್ಪ ಕರ್ಕೊಂಡು ಬರ್ಬೇಕ್ರಿ ಅಮ್ಮಾಗ. ಟೈಮ್ ಸಿಕ್ಕ್ರೆ ನೋಡಿ ಹೋಗ್ಬೇಕ್ರಿ. ಯಾಕಂದ್ರೆ ಇಲ್ಲೇನು ಬಿಟ್ಕೊಟ್ಟು ಹೋಗಂಗೆ ಆಗಂಗಿಲ್ಲ ಏನಿಲ್ರಿ. ಹುಡುಗರು ನೋಡಿದ್ರೆ ಅಲ್ಲಿ ಇಲ್ಲಿ ಗಾಡಿ ಒಂದು ಅಡ್ಡಾಡ್ತಾವ್ರಿ. ಮೊನ್ನೆ ಏನೇನೋ ಆಘಾತ ಆಗ್ಬಿಟ್ಟೈತ್ರಿ. ಅದ್ರ ಸಂಬಂಧ ಬಿಟ್ಟು ಹೋಗಕನ ಒಂಥರ ಹಿಂದೆ ಮುಂದೆ ಆಗತೈತ್ರಿ. ಸೊ ಫ್ರೆಂಡ್ಸ ಬರ್ರಿ, ನಾವು G R B gulab jamun ಮಾಡೇ ಬಿಡಣ್ರಿ. ಯಾಕಂದ್ರೆ ಮತ್ತೆ ಯಾಕೆ ತಡ ಮಾಡಿದ್ರಿ ಹೆಂಗಾಗ್ತಾವ ಏನು ನೋಡಣ್ರಿ. ನೋಡಿರಿ ಫ್ರೆಂಡ್ಸ, ಈ ಥರ ಐತ್ರಿ. Buy one get one free ಅಂತ ನೋಡ್ರಿ. ಎರಡು ಬಂದಿದ್ವು ನೋಡ್ರಿ ಇಂಥವು ಒಂದು ದೊಡ್ಡ ಪ್ಯಾಕೆ ಪ್ಯಾಕೆಟ್ ರೀ. ಎಷ್ಟು ಮಸ್ತಾಗೈತೆ ನೋಡ್ರಿ. ಈಗ ಇಲ್ಲೇ ಕಪ್ನಾಗ ನೋಡಿದ್ರೆ ಇಂಥ ಚಂದ ಆಗ್ಯಾವ್ರಿ. ಈಗ ನಾವು ಮಾಡಿದ್ರೆ ಹೆಂಗೆ ಆಕ್ಕಾವ ನೋಡೋಣ ಬರ್ರಿ. ಯಾಕಂದ್ರೆ ನನಗೂ ಡೌಟ ಐತ್ರಿ ಹೆಂಗೆ ಆಕ್ಕಾವ ಅನ್ನೋದೇ. ಮನ್ಯಾಗ ನಾನಂತ್ರ ಯಾವತ್ತೂ ಮಾಡಿಲ್ರಿ. ಸೊ ಮಾಡಿ ನೋಡೋಣ್ರಿ. ಇವತ್ತು ಫಸ್ಟ್ ಟೈಮ್ ಮಾಡಾಕತ್ತೇನ್ರಿ ಮನ್ಯಾಗ.
ಫ್ರೆಂಡ್ಸ, ಫಸ್ಟಾಗಿ ನೋಡ್ರಿ ಒಂದು ಡಬರಿ ಇಟ್ಕೊಂಡೇನ್ರಿ. ಯಾಕಂದ್ರೆ ನಾನು ಇದು ಡಬರಿ ಅದಕ್ಕಪ್ಪ ಅಂದ್ರೆ ಈಗ ಸಕ್ಕರೆ ಪಾಕ ಮಾಡ್ಕೊಳಕತ್ತೇನೆ ರೀ. ಫಸ್ಟಾಗಿ ನಾನು ಸಕ್ಕರೆ ಪಾಕ ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಟು ಸಕ್ಕರೆ ಪಾಕಕ್ಕೆ ಇಡ್ತೇನೆ ರೀ. ಯಾಕಂದ್ರೆ ಇದು ನಾ ಹಿಟ್ಟು ಇದು ಕಲಸ್ಕೊಂಡು ನಾವು ಉಂಡೆ ಮಾಡ್ಕೊಂಡು ಒಂದು ಸ್ವಲ್ಪ ಕರೆ ತನಕ ಅಂದ್ರೆ ಇದು ಪಾಕ ಆಗಿಬಿಡುತ್ತೆ ರೀ. ಸಾಕು. ಹಾಂ, ನಾವು ಅಂದಾಜು ಮೇಲೆ ಹಾಕಾಕತ್ತೀವಿ ರೀ. ಯಾಕಂದ್ರೆ ಇದೊಂದು ಸ್ವಲ್ಪ ನೋಡ್ಕಾಶ್ ಮಾಡ್ತೀವಿ ರೀ, ಜಾಸ್ತಿ ಮಾಡಂಗಿಲ್ಲ ರೀ, ಒಂದು ಸ್ವಲ್ಪ ಮಾಡ್ತೀವಿ. ಸೊ ನೋಡೋಣ ರೀ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಇಷ್ಟನ್ನು ನಾನು ನೀರು ಹಾಕೊಂಡೇನಿ ರೀ. ಈಗ ಗ್ಯಾಸ್ ಹಚ್ತೀನಿ ರೀ. ಸಕ್ಕರೆ ತೊಗೊಂಬ. ಅದು ಯಾಕೆ ಇವತ್ತು ತಲ್ಯಾಗ ಬಂದೈತ್ರಿ ಮಾಡೋದು. ಮೊನ್ನೆ ಸುಟ್ಟು ಹುಡುಗರು ಮಾಡು ಮಾಡು ಅಂತಂದು ನಿಂತು ಬಿಟ್ಟಾರ್ರಿ, ಮಾಡಿದ್ದೇ ಇಲ್ಲ, ಬೇಸರ ಮಾಡ್ಕೊಂಡು. ಇದಕ್ಕೆ ನಾವು ಒಂದು ಚಾ ಗ್ಲಾಸಿಂದ ಒಂದು ಕಪ್ಪಷ್ಟು ನಾನು ಈಗ ಸಕ್ಕರೆನ ಹಾಕೊಳಕತ್ತೀನಿ ರೀ. ಯಾಕಂದ್ರೆ ಚಮಚೆಯಿಂದ ಹಾಕೊಳಕತ್ತೀನಿ ರೀ, ಇದರಿಂದ ಅಳತೆ ಗೊತ್ತಾಗ್ತೈತೆ ರೀ. ಇನ್ನೊಂದು ಹಾಕು. ಹಾಂ, ಒಂದು ಐದಾರು ಚಮಚೆ ಅಷ್ಟು ನಾನು ಸಕ್ಕರೆ ಹಾಕೊಂಡೇನಿ ರೀ. ಇದು ಸಣ್ಣ ಊರ್ಯಾಗ ಇಟ್ಟು ಒಂದು ಸ್ವಲ್ಪ ಕುದಿಯಾಕಂತಂದು ಇಡ್ತೇನೆ ರೀ. ಚಲೋತ್ನಂಗೆ ಪಾಕ ಆಗಲಿ ರೀ. ಅದಕ್ಕೊಂದು ಏಲಕ್ಕಿ ಒಂದು ತೊಗೊಂಡು ಇಟ್ಕೊಂಡೇನಿ ರೀ. ಯಾಕಂದ್ರೆ ಆಮೇಲೆ ಜಜ್ಜಿ ಒಂದು ಸ್ವಲ್ಪ ಸ್ಮೆಲ್ ಬೇಕಲ್ರಿ, ಅದಕ್ಕೆ ಆಮೇಲೆ ಹಾಕಿದ್ರೆ ಆತ್ರಿ ಅದು. ಈಗ ಬರ್ರಿ ಈ ಕಡೆ ಕಟ್ ಮಾಡಿ ನೋಡ್ರಿ, ಕಟ್ ಮಾಡಾಕತ್ತೀನಿ ರೀ. ಅದು ಸ್ವಲ್ಪ ಒಂದು ಸೈಡ್ನಾಗ ಕಟ್ ಮಾಡ್ಕೊತೇನೆ ರೀ, ಯಾಕಂದ್ರೆ ಹಾಂ ಇಷ್ಟ ಆಗೈತ್ರಿ ಇದು. ಈಗ ಹಿಟ್ಟು ಹಾಕೊಳಕತ್ತೀನಿ ರೀ ನಾನು. ಇದು ಒಂಥರ ಇದ್ರ ಪೌಡ್ರ್ ಇದ್ದಂಗೆ ಇರ್ತೈತ್ರಿಪ್ಪ, ಅದು ಹಾಲಿನ ಪೌಡ್ರ್ ಇರ್ತೈತಲ್ರಿ, ಆ ಥರ ಇರ್ತೈತ್ರಿ ಇದು. ಫ್ರೆಂಡ್ಸ ನೋಡ್ರಿ, ಇಷ್ಟನ್ನ ಹಾಕೊಂಡೇನ್ರಿ ನಾನು. ಈಗ ಕಲಿಸ್ತೇನೆ ರೀ. ನೀರು ತೊಗೊಂಡೇನ್ರಿ ಒಂದು ಗ್ಲಾಸ್, ಅಂದ್ರೆ ಇದ್ರಾಗ ಎಷ್ಟು ಆಗ್ತೈತಿ ನನ್ಗೆ ಕಲ್ಸಕ್ಕೆ ಅಷ್ಟನ್ನ ನೀರು ಹಾಕೊಂಡು ಸ್ವಲ್ಪ ಸ್ವಲ್ಪ ಕಲಸ್ಕೊಂತೇನೆ ರೀ. ಇದು ಬಹುಶಃ ಹಾಲನ್ನ ಹಾಕ್ತಾರೋ ಏನೋ ಗೊತ್ತಿಲ್ಲರಿ, ನಾನಂತ್ರ ನೀರು ಹಾಕಿ ಈಗ ಇದನ್ನ ಕಲಿಸ್ತೇನೆ ರೀ. ಇದು ಮತ್ತೆ ತಳ್ಳಗಾಗ್ಬಾರ್ದ್ರಿ, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ನಾನು ಈಗ ಕಲಸ್ಕೊಳಕತ್ತೇನೆ ರೀ. ಇದು ಮತ್ತೆ ತಳ್ಳಗಾತು ಮುಗೀತ್ರಿ, ಇದ್ರದ್ದು ಕತಿನ ಮುಗೀತು. ಗುಲಾಬ್ ಜಾಮೂನ್ ಅಲ್ರಿ, ನಾವು ಏನು ಮಾಡಕ್ಕೆ ಹೋದ್ರೂ ಬರಂಗಿಲ್ಲ ರೀ ಇದ್ರಾಗ. ಅದಕ್ಕೆ ಒಂದು ಸ್ವಲ್ಪ ಗಟ್ಟಿನ ಇರ್ಬೇಕು. ಹ್ಞೂ ನೋಡ್ರಿ ಫ್ರೆಂಡ್ಸ, ಈ ಥರ ನಾವು ಕಲಸ್ಕೋಬೇಕ್ರಿ. ತನ್ನಿಂದ ತಾನ ಕೈಯಾಗಿಂದ ಹಿಟ್ಟು ಹೋಗ್ತೈತೆ ನೋಡ್ರಿ ಅದು. ಒಂಥರ ಎಣ್ಣೆಗತೆ ಇರ್ತೈತ್ರಿ.
ಇದು ಚಲೋತ್ನಂಗೆ ನಾದ್ಕೋಬೇಕ್ರಿ ನಾವು, ಯಾಕಂದ್ರೆ ಆ ಉಂಡೆ ಮಾಡ್ದಾಗ ಏನಾಕ್ಕವ ಅಂದ್ರೆ ಒಂದು ಸ್ವಲ್ಪ ಸೀಳ್ ಬಿಡ್ತಾವ್ರಿ. ಈಗ ನೋಡ್ರಿ ಹೆಂಗೆ ಸೀಳ್ತಾವ ಅನ್ನೋದು. ಸರಿಯಾಗಿ ಉಂಡೆ ಬರ ಆಗಿ ಬರಂಗಿಲ್ರಿ ಅದು, ಈ ಥರ ಒಡಕ್ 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 ಆಗ್ಬಿಡ್ತಾವ್ರಿ. ಅದ್ರ ಸಂಬಂಧ ನಾವು ಚಲೋತ್ನಂಗಿದೆ ಈಗ ನಾದ್ಕೋಬೇಕ್ರಿ. ಯಾಕಂದ್ರೆ ಇದ್ರಾಗ ಇರೋದ್ರಿ ಈಗ ಇದು ಚಲೋತ್ನಂಗೆ ನಾದ್ಕೊಳಂಗ ನಮ್ಗೆ ಉಂಡೆ ಚಲೋ ತಂಗೆ ಬರ್ತಾವ್ರಿ. ಫ್ರೆಂಡ್ಸ ನೋಡ್ರಿ, ಈ ಥರ ನಾವು ಕಲಸ್ಕೋಬೇಕ್ರಿ. ಈಗ ನೋಡ್ರಿ, ಈ ಥರ ಹಿಟ್ಟಾಗ್ಬೇಕು, ಇದು ಹಿಟ್ಟು ಕಲಸ್ಬೇಕು ನೋಡ್ರಿ. ನೋಡ್ರಿ, ಒಂಥರಾನು ಒಂದು ಸ್ವಲ್ಪನೂ ಒಡಕ್ ಒಡಕಿಲ್ರಿ. ಯಾಕಂದ್ರೆ ಇದು ಒಂಥರ ಹಾಲಿನ ಪುಡಿ ಇದ್ದಂಗೆ ಇರ್ತೈತಲ್ರಿ, ಒಡಕ್ ಒಡಕ್ ಆಗ್ಬಿಡ್ತೈತ್ರಿ ಅದು. ಸ್ಮೂತಾಗಿ ಬರ್ಬೇಕ್ರಿ ಅದು ಹಿಟ್ಟು ನಾವು ಕಲಸ್ದಾಗ. ಈಗ ಒಂಚೂರು ನೆನ್ಯಾಕಂತಂದು ಇಡನ್ರಿ. ಆ ಕಡೆ ಸಕ್ಕರೆ ಪಾಕ ಕಾಯಾಗತ್ತೈತ್ರಿ. ಸೊ ಇದು ಇದನ್ನ ಒಂದು ಸ್ವಲ್ಪ ನಾನು ಮುಚ್ಚಿಡ್ತೇನೆ ರೀ ಒಂದು ಸ್ವಲ್ಪ ಹೊತ್ತು. ಹ್ಞೂ ಇದು ನೋಡ್ರಿ ಫ್ರೆಂಡ್ಸ, ಏಲಕ್ಕಿ ಪುಡಿ ಮಾಡ್ಕೊಂಡೇರಿ. ಈಗ ಇದನ್ನ ಈ ಸಕ್ಕರೆ ಪಾಕದಾಗ ಹಾಕನ್ರಿ. ಒಂದ ಏಲಕ್ಕಿ ತೊಗೊಂಡೇನ್ರಿ, ಯಾಕಂದ್ರೆ ಇದ ಸ್ಮೆಲ್ ಜಾಸ್ತಿ ಆಗ್ಬಿಡ್ತೈತ್ರಿ, ಮತ್ತು ಜ ಏಲಕ್ಕಿ ವಾಸನೆನ ಜಾಸ್ತಿ ಆಗ್ಬಿಡ್ತೈತ್ರಿ. ಅದ್ರ ಸಂಬಂಧ ಒಂದು ಹಾಕೇನ್ರಿ. ಈಗ ಕುದಿಯಾಗತ್ತೈತ್ರಿ ನೀರು, ಇನ್ನೊಂದು ಸ್ವಲ್ಪ ಪಾಕ ಆಗ್ಬೇಕ್ರಿ ಅದು. ಫ್ರೆಂಡ್ಸ ನೋಡ್ರಿ, ಈಗ ನೆಂದೈತ್ರಿ ಅದು. ಈಗ ನಾನು ಸಣ್ಣ ಉಂಡೆ ಮಾಡ್ಕೊಂತೇನ್ರಿ ಈ ಥರ. ಈಗ ನಾವು ಚಲೋತ್ನಂಗೆ ಏನೋ ಅಂತೀರಪ್ಪ ಫ್ರೆಂಡ್ಸ, ನನಗೂ ಒಂದು ಸ್ವಲ್ಪ ಕನ್ನಡ ಸರಿಯಾಗಿ ಬರಂಗಿಲ್ರಿ, ಏನೋ ಬಂದಿದ್ರಾಗ ಮಾತಾಡ್ತಿರ್ತೇನೆ ರೀ. ನೋಡ್ರಿ, ಇಟ್ಟಿಟ್ಟು ನಾನು ಪೇಡೆ ಥರ ಮಾಡ್ಕೊಳಕತ್ತೀನಿ ರೀ ಈಗ. ಯಾಕಂದ್ರೆ ಆಮೇಲೆ ಉಂಡೆ ಮಾಡ್ತೀನಿ ರೀ ಇದನ್ನು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು. ಸೊ ನೋಡ್ರಿ ಫ್ರೆಂಡ್ಸ, ಇಷ್ಟಾಗಿದಾವ್ರಿ. ಯಾಕಂದ್ರೆ ಇದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡೇನಿ ರೀ. ಎಣ್ಣೆ ಹಚ್ಕೊಂಡು ಈ ಥರ ಚಲೋತ್ನಂಗೆ ರೌಂಡಾಗಿ ನಾವು ಮಾಡ್ಬೇಕ್ರಿ ಇದು. ನೋಡ್ರಿ ಫ್ರೆಂಡ್ಸ, ಈ ಥರ ರೌಂಡ್ ಆಗ್ಬೇಕ್ರಿ. ಇದು ಒಂದು ಪ್ಲೇಟ್ನಾಗ ಎಣ್ಣೆ ಹಚ್ಕೊಂಡೇನ್ರಿ ಇದಕ್ಕೆ. ಎಣ್ಣೆ ಹಚ್ಕೊಂಡು ಅದ್ರಾಗನ ಈಗ ನಾನು ಇಟ್ಟೇನ್ರಿ ಅದು. ಈಗ ಅದೇ ಥರ ಎಲ್ಲ ರೌಂಡಾಗಿ ನಾನು ಇದನ್ನು ಗುಲಾಬ್ ಜಾಮೂನ್ ಮಾಡ್ಕೊತೀನಿ ರೀ. ಈ ಕಡೆ ಎಣ್ಣೆ ಕಾಯಕನು ಇಟ್ಟೇನ್ರಿ, ಯಾಕಂದ್ರೆ ಇದು ಆಗೋ ಮಟ ಅಂದ್ರೆ ಅದು ಎಣ್ಣೆ ಕಾಯ್ತೈತೆ ಅಂತಂದು.
ಮನ್ಯಾಗ ಜಾಸ್ತಿ ಸ್ವೀಟ್ ತಿನ್ನಂಗಿಲ್ಲ ಅಂತ ಜಾಸ್ತಿ ಸ್ವೀಟಿನ ರೆಸಿಪಿನ ತೋರ್ಸಕ್ಕೆ ಹೋಗಂಗಿಲ್ಲ ರೀ. ಬರೀ ಖಾರದ ಅನ್ನ ಸಾರು ಪಲ್ಯ, ಅನ್ನ ಸಾರು ಪಲ್ಯ, ರೊಟ್ಟಿ ಚಪಾತಿ ಇವರೀ ನಮ್ಮ. ಆ ಹುಡುಗರ್ಗಾರ ಏನಾರ ಮಾಡ್ಕೊಟ್ರ ಅವು ತಿನ್ನಂಗಿಲ್ರಿ. ಮೊನ್ನೆ ನಮ್ಮ ಮಾವು ಬಿ ಆ ಶಿರ್ಕುರ್ಮ ಮಾಡ್ಯಾಡ್ರಿ ಬೆಲ್ಲದ್ದು, ಒಟ್ಟ ತಿಂದಿಲ್ಲ ನೋಡ್ರಿ ಹುಡುಗರು. ಸೊ ಫ್ರೆಂಡ್ಸ ನೋಡ್ರಿ, ಈಗ ರೆಡಿ ಆದವು ರೀ ಎಲ್ಲ. ಎಣ್ಣೆನೂ ಕಾದೈತ್ರಿ. ಸೊ ಎಷ್ಟು ತಗೊಂಡ ಅದು ನೋಡ್ರಿ. ಇದು ಇದೇ ಇಷ್ಟು ಯಾಕೆ ಕಲ್ಸೇನಪ್ಪ ಅಂದ್ರೆ ಫಸ್ಟ್ ಫಸ್ಟ್ ಟೈಮ್ ಮಾಡಾಕತ್ತೇನಲ್ರಿ, ಅದಕ್ಕೆ ಒಂದು ಸ್ವಲ್ಪ ನಾವು ಸ್ವಲ್ಪ ಮಾಡಿ ನೋಡಿದ್ರ ಆತು, ಮತ್ತೆ ಕೆಡ್ಸೋದು ಚಲೋ ಅಲ್ಲ. ಅದ ಒಂದು ಐವತ್ತು ರೂಪಾಯಿಗೆ ಎಷ್ಟು ಬಡ್ದಾಡ್ತಿರ್ತೇವೆ ರೀ ಒಂದೊಂದು ಸಲ. ಅದ್ರ ಸಂಬಂಧ ಕೆಡ್ಸೋದು ಬೇಡ ಅಂತಂದು ನಾನು ಸ್ವಲ್ಪ ಮಾಡಿ ಈಗ ನೋಡಾಕತ್ತೀನಿ ರೀ, ಟ್ರೈ ಮಾಡಾಕತ್ತೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಈಗ ಈ ಕಡೆ ಎಣ್ಣೆನ ಕಾದೈತ್ರಿ. ಈಗ ಒಂದೊಂದಾಗಿ ಹಾಕ್ಕೊಂತೇನೆ ರೀ ನಾನು. ನೋಡ್ರಿ ಎಣ್ಣೆ ಕಾದೈತಿ. ಬಹುಶಃ ಒಂದೇ ಸಲ ಒಂದೇ ರೌಂಡ್ ಆಗ್ಬೋದು ರೀ ಇದ್ರ. ಇದು ಹಾಕಿ ಈ ಥರ ಬ್ರೌನ್ ಕಲರ್ ಬರುವಂಗ ನಾವು ಇದನ್ನ ಎಣ್ಣೆಗೆ ಕರ್ಕೋಬೇಕ್ರಿ. ನೋಡ್ರಿ ಕಲರ್ ಹೆಂಗೆ ಆಗತ್ತವ್ರಿ. ಲೋ ಫ್ಲೇಮ್ದಾಗ ಇಟ್ಟೇನ್ರಿ ನಾನು ಗ್ಲಾ ಗ್ಯಾಸ್, ಯಾಕಂದ್ರೆ ಜಾಸ್ತಿ ಫ್ಲ ಇದು ಆದ್ರ ಹತ್ತಿ ಬಿಡ್ತಾವ್ರ ಅವು, ಕರ್ರಗ ಆಗ್ಬಿಡ್ತಾವ್ರಿ. ಒಂತ ಮತ್ತೆ ಡ್ರೈ ಜಾಮೂನ್ ಮಾಡ್ಕೋಬೇಕಾಗ್ತದ್ರಿ ನಾವು. ನೋಡ್ರಿ ಈ ಥರ ಎಷ್ಟು ಮಸ್ತಾಗಿ ಕುದಿಯಾಕತ್ತಾವ ನೋಡ್ರಿ ಎಣ್ಣೆಗಂತೂ. ಈ ಥರ ಬ್ರೌನ್ ಕಲರ್ ಬರ್ಬೇಕ್ರಿ ಈ ಥರ. ಸೊ ಈಗ ಆಗ್ಯಾವ್ರಿ ಇವು, ತಕ್ಕೊಳ್ಳೋಣ್ರಿ. ಮತ್ತೆ ಇನ್ನೊಂದು ಸ್ವಲ್ಪ ಇಟ್ರ ಮುಗೀತ್ರಿ ನಮ್ದು ಕತಿನ ಮುಗೀತ್ರಿ ಅದು. ಈಗ ನೋಡ್ರಿ ಎಲ್ಲಾರ ಶಿಳ್ಯಾವೇನ ಎಷ್ಟು ಮಸ್ತಾಗಿ ಬಂದವ್ರಿ ಈ ಥರ. ಒಂದು ಸಣ್ಣ ಪ್ಲೇಟ್ನಾಗ ಇಟ್ಟನ್ರಿ ನಾನು. ಆ ಈಗ ನೋಡ್ರಿ ಇನ್ನೊಂದು ರೌಂಡ್ ಹಾಕಾಕತ್ತೇನ್ರಿ ಅದೇ. ನೋಡ್ರಿ ಆಯ್ತು, ಎರಡು ರೌಂಡ್ ಆಯ್ತ್ರಿ ನಮ್ಮ ಗುಲಾಬ್ ಜಾಮೂನ್. ಈ ಥರ ಒಂದು ಸ್ವಲ್ಪ ಹೊಳಸ್ಕೋಬೇಕ್ರಿ, ಇಲ್ಲಾಂದ್ರೆ ಒಂದ ಕಡೆ ಬೇಯ್ತಾವ್ರಿ, ಒಂದೊಂದು ಕಡೆ ಬೇಯಂಗಿಲ್ರಿ ಅವು. ಅದ್ರ ಸಂಬಂಧ. ಹ್ಞೂ ಸೊ ನೋಡ್ರಿ ಇದು ಕೂಡ ರೆಡಿ ಆತ್ರಿ ಫ್ರೆಂಡ್ಸ. ಈಗ ತಕ್ಕೊಳಕತ್ತೇನ್ರಿ.
ನೋಡ್ರಿ, ಇಷ್ಟು ತಗೊಂಡು ಅದು ರೀ ಸಾಕು. ಇಷ್ಟ ಶಾಂಪಲ್ಗೆ ಅಂತಂದು ಇಷ್ಟು ಸಾಕ್ರಿ. ಮತ್ತು ಜಾಸ್ತಿ ಚಲೋ ಆದ್ರೆ ಮತ್ತು ಇನ್ನೊಂದು ಪ್ಯಾಕೆಟ್ ತರಿಸಿ ಮಾಡ್ಕೊಳಕೂ ಬರ್ತೈತೆ ರೀ. ವೇಸ್ಟ್ ಮಾಡಬಾರ್ದು ಅಂತಂದು ಇಷ್ಟು ಮಾಡೇನಿ ರೀ. ಈ ಕಡೆ ನಮ್ಮ ಪಾಕನ ರೆಡಿ ಆಗತ್ತಿಲ್ಲ ರೀ. ಇಷ್ಟೊತ್ತಾಯ್ತು ಕುದ್ಯಾಕ ಇಟ್ಟು. ಏನು ಗ್ಯಾಸ್ ಖಾಲಿ ಆಗ್ತೈತೆ ಏನು ಪಾಕ ಆಗ್ತೈತೆ ಅನ್ನಂಗೆ ಐತ್ರಿ ಅದು ಪೊಸಿಷನ್ನಾಗ. ನೋಡ್ರಿ, ನಾನು ಇದೇ ಹಿಟ್ಟು ಕಲ್ಸೋಕ್ಕಿಂತ ಮುಂಚೆನ ನಾನದು ಪಾಕಕ್ಕೆ ಇಟ್ಟೇನ್ರಿ, ಇನ್ನೂ ಹೊರಗೆ ಆಗೋಲ್ರಿ ಅದು. ಈಗ ಒಂದು ಬಟ್ಟಲ್ದಾಗ ನೀರು ಹಾಕೇನ್ರಿ. ನೀರು ಹಾಕಿ ಇದ್ರ ಪಾಕ ಆಗೈತಿ ಇಲ್ಲಿ ನೋಡೋಣ ತಡ್ರಿ. ನೋಡ್ರಿ, ಏನೂ ಆಗಿಲ್ಲ, ಅದೇ ನೀರ್ಗತೆ ಚಲೋತ್ನಾಗ ಕುದೀಲಿ ತಡ್ರಿ ಅದು. ಫ್ರೆಂಡ್ಸ, ಈಗ ನೋಡ್ರಿ, ಇದು ಪಾಕ ರೆಡಿ ಆಗೈತ್ರಿ. ನೋಡ್ರಿ, ನಾನು ಎಷ್ಟು ಇಟ್ಟಿದ್ದೆ ಅದು ಎಷ್ಟು ಆಗೈತಿ ನೋಡ್ರಿ ಪಾಕ. ಈಗ ಬಂದ್ ಮಾಡಿಬಿಡ್ತೇನೆ ರೀ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಆ ಗುಲಾಬ್ ಜಾಮೂನ್ನ ಹಾಕ್ಕೊಳ್ಳೋಣ ರೀ. ಎಷ್ಟಾಗೈತೆ ನೋಡ್ರಿ. ಇದು ಏಲಕ್ಕಿ ಪುಡಿದ್ರಿ, ಅಷ್ಟು ಸಣ್ಣಗೆ ಕುಟ್ಟೇನ್ರಿ ನಾನು. ನಗಬೇಕು ಅಳಬೇಕು ನಮ್ಮದು ನೋಡಿ. ಇದೊಂದು ಸೈಡ್ ಇಡನ್ರಿ, ಅದೊಂದು ಸ್ವಲ್ಪ ಇದು ಏನರಪ್ಪ ತಣ್ಣಗಾಗ್ಬೇಕು. ತಣ್ಣಗಾಗ್ಲಿ ರೀ, ಆಮೇಲೆ ಹಾಕೋಣಂತ್ರಿ. ಅಲ್ಲಿ ತನಕ ಅಡ್ವರ್ಟೈ ಅಡ್ವರ್ಟೈಸ್ಮೆಂಟ್ ತೊಗೊಳನ್ರಿ. ಅರ್ಬಿ ನೋಡ್ರಿ, ಒಗ್ದಿದ್ದು ಅರ್ಬಿ ಹಂಗೆ ತೊಗೊಂಡು ಬಂದು ಇಟ್ಟೇನ್ರಿ. ಈಗ ಎಲ್ಲ ಮಡಿಸ್ಬೇಕು. ಹೊರಗೆ ನೋಡಿದ್ರೆ ನಮ್ಮ ಅಪ್ಪ ನೋಡ್ರಿ ಅಲ್ಲಿ ಕುಂತಾರ್ರಿ. ಎಲ್ಲಿ ಜಾಗನೇ ಸಿಕ್ಕಿಲ್ರಿ ನಮ್ಮ ಅಪ್ಪಾಗ, ಅಲ್ಲಿ ಸಿಕ್ ಕುಂತಾರ್ರಿ. ಫ್ರೆಂಡ್ಸ ನೋಡ್ರಿ, ಈಗ ಇದು ತಣ್ಣಗಾಗೈತ್ರಿ. ಒಂದು ಒಂದು ಸ್ವಲ್ಪ ಅಂದ್ರೆ ಉಗುರು ಬೆಚ್ಚಂಗೆ ಇರ್ಬೇಕ್ರಿ ಅದು. ಈಗ ಇದನ್ನು ಹಾಕ್ಕೊಳಕತ್ತೀನಿ ರೀ ನಾನು. ಒಂದು ಹಾ ಇದನ್ನು ಹಾಕಿ ಒಂದು ಇಪ್ಪತ್ತು ನಿಮಿಷ ಆದಷ್ಟು ನಾವು ಈಗ ಇದನ್ನು ಇಡ್ಬೇಕಾಗ್ತದ್ರಿ. ಯಾಕಂದ್ರೆ ಅವೆಲ್ಲ ಸಕ್ಕರೆ ಪಾಕ ಹೀರ್ಕೋಬೇಕ್ರಿ. ಗುಲಾಬ್ ಜಾಮೂನ್ ಲಾಸ್ಟಿಗೆ ಆತ್ರಿ. ಸೊ ಇದನ್ನು ಹಾಕಿ ನಾವು ನೋಡ್ರಿ ಈ ಥರ ಕಲ್ಸೋಣ್ರಿ. ನೋಡ್ರಿ, ಇವು ಒಂದು ಸ್ವಲ್ಪ ನಾವು ಸಕ್ಕರೆ ಪಾಕದಾಗ ಒಂದು ಇಪ್ಪತ್ತು ನಿಮಿಷ ಇಟ್ರೆ ಇಷ್ಟು ಇದ್ದಿದ್ದು ಇಷ್ಟು ದೊಡ್ಡ ಹೊಕ್ಕವ್ರಿ, ಸ್ವಲ್ಪ ದೊಡ್ಡ ಹೊಕ್ಕವ್ರಿ. ಅದ್ರ ಸಂಬಂಧ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಒಂದು ಇಪ್ಪತ್ತು ನಿಮಿಷ ಇಟ್ಟು ಬಿಡ್ತೇನೆ ರೀ. ಯಾಕಂದ್ರೆ ಒಂದು ಸ್ವಲ್ಪ ಅಡುಗೆ ಮಾಡೋಟಂತಂಗೆ ಅಂದ್ರೆ ಇಟ್ಟು ಬಿಟ್ರೆ ಮುಗಿತೈತೆ ರೀ. ಆಮೇಲೆ ನಮ್ಮ gulab jamun ready to taste. So ಹಂಗೆ ಮಾಡೋಣ್ರಿ. ನೋಡಿರಿ, ಮುಚ್ಚಿಡಣ್ರಿ. ಹ್ಞೂ ಫ್ರೆಂಡ್ಸ, ಈಗ ನೋಡ್ರಿ ಸರ್ವ್ ಮಾಡಾಕತ್ತೀನಿ.
ನೋಡ್ರಿ ಎಷ್ಟಿಷ್ಟು ದೊಡ್ಡವಾಗಿ ಬಂದವ್ರಿ. ಟೇಸ್ಟ್ ಮಾಡಿದ್ಮೇಲೆ ಇನ್ನೂ ಗೊತ್ತಾಗ್ತೈತ್ರಿ. ಸೊ ಈಗ ಗೊತ್ತಾಗಂಗಿಲ್ಲ ರೀ ನಮ್ದು ಗುಲಾಬ್ ಜಾಮೂನ್ದು ಜಾಮೂನಿಂದ ಏನು ಟೇಸ್ಟ್ ಟೇಸ್ಟ್ ರೀ ಫ್ರೆಂಡ್ಸ. ನೋಡ್ರಿ ಈಗ ಇದಿಷ್ಟನ್ನು ಹಾಕೇನ್ರಿ. ಇದ್ರ ಮೇಲೆ ಸ್ವಲ್ಪ ಏನ್ರಿದು ಬಾದಾಮಿ ಹಾಕೊಳ್ಳೋಣ್ರಿ. ಸೊ ಬಾದಾಮಿ ಹಾಕ್ಕೊಂಡು ಟೇಸ್ಟ್ ಮಾಡಿ ನೋಡೋಣ್ರಿ ಹೆಂಗಾಗತ್ತೆ ಅನ್ನೋದು ಗೊತ್ತಾಗ್ತೈತ್ರಿ. ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೇನು ತೋರಿಸ್ತೇನೆ ತಡ್ರಿ. ಸೊ ನೋಡಿರಿ ಫ್ರೆಂಡ್ಸ, ನಮ್ಮದು ಗುಲಾಬ್ ಜಾಮೂನ್ ಹಿಂಗಾಗೈತ್ರಿ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನಮ್ಮದು ಗುಲಾಬ್ ಜಾಮೂನ್ ರೆಸಿಪಿ ಹೆಂಗಾಗೈತ್ರಿ ಫ್ರೆಂಡ್ಸ, ಒಂದು ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ. ಯಾಕಂದ್ರೆ ನೀವು ಒಳಗೆ ಕಮೆಂಟ್ ಮಾಡೋದು ಮಾಡೋದ್ರಿಂದ ನಂಗೆ ಗೊತ್ತಾಗುತ್ತೆ <laughs> ನಾನು ಕೂಡ ಫಸ್ಟ್ ಟೈಮ್ ಗುಲಾಬ್ ಜಾಮೂನ್ನ ಹೆಂಗೆ ಮಾಡೇನಿ ಅನ್ನೋದು. ಸೊ ಮತ್ತು ಯಾರಿಗೆಲ್ಲ ಇಷ್ಟ ಆಗೈತಿ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.